ಸಾಗಿ ಬಂದಿರತಕ್ಕಂಥ ಪ್ರವಚನ ನಿನ್ನಿನ ದಿವಸ ಮಲ್ಲಮ್ಮ ತಂದೆ ತಾಯಿಗಳ ಧರ್ಮ ಸಂಸ್ಕಾರದೊಳಗಿಂದ ಬೆಳೀತಕ್ಕಂಥ ಮಲ್ಲಮ್ಮ ಏಳೆಂಟು ವರ್ಷದ ಬಾಲಕಿಯಾಗಿರ್ತಕ್ಕಂಥ ಪ್ರಸಂಗದ ಒಳಗ ತಂದೆ ತಾಯಿಗಳೆಲ್ಲ ಕೂಡಿ ಮಲ್ಲಮ್ಮ ನನ್ನ ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಆಶ್ರಯದೊಳಗಿಂದ ಬಿಡುತ್ತಾರೆ. ಯಾಕ ಮಲ್ಲಮ್ಮಳನ್ನ ಗುರುವಿನ ಆಶ್ರಯದೊಳಗಿಂದ ಬಿಡ್ತಾರ ಅಂತಕೊಂಡಂದ ಕೇಳಿದ್ರೆ ಒಂದು ಮಾತು ನಾವೆಲ್ಲ ಚೆನ್ನಾಗಿ ಅಂದ ತಲೆಗಿಂದ ಇಟ್ಕೋಬೇಕು ಪುಣ್ಯಾತ್ಮರೇ. ಮನೆತನದೊಳಗ ನೋಡೋದ್ರಿಂದ ಬಡತನ ಇದೆ, ಆದರೂ ಕೂಡ ಗುರುವಿನ ಆಶ್ರಯದೊಳಗಿಂದ ಮಲ್ಲಮ್ಮನನ್ನ ಬಿಡ್ತಾರೆ. ಆ ತಂದೆ ತಾಯಿಗಳು ಒಂದು ಅರ್ಥ ಮಾಡ್ಕೊಂಡಿದ್ರು, ಮನೆತನದೊಳಗಿಂದ ರೊಕ್ಕ ಇರದೇ ಇದ್ರು ಪರವಾಗಿಲ್ಲ, ಮನೆತನದೊಳಗಿಂದ ಏನ್ರಿ ಬಂಗಾರ ಇರದೇ ಇದ್ರು ಪರವಾಗಿಲ್ಲ, ಆದ್ರೆ ನಮ್ಮ ಮನೆತನಕ್ಕಿಂತ ಶ್ರೀಮಂತಿಕೆ ಇರದೇ ಇದ್ರು ಪರವಾಗಿಲ್ಲ, ಆದ್ರ ಯಾವ ಶ್ರೀಮಂತಿಕೆ ಬೇಕು ಪ್ರತಿಯೊಬ್ಬ ಮನುಷ್ಯನಿಗೆ ತಿಳ್ಕೊಂಡ ಕೇಳಿದ್ರೆ ಧರ್ಮ ಸಂಸ್ಕಾರದ ಶ್ರೀಮಂತಿಕೆ ಅನ್ನತಕ್ಕಂಥದ್ದು ಮನೆತನದೊಳಗಿಂದ ಇರಬೇಕು. ಧರ್ಮ ಸಂಸ್ಕಾರದ ಮನೆತನ ಏನ್ರಿ ಮಕ್ಕಳಾಗಿ ಅಂದ ಬೆಳಿಬೇಕು. ನಾವೆಲ್ಲ ಸಂಸ್ಕಾರ ಅಂತಕ್ಕಂಥ ಬೇರೆ ರೀತಿಯಿಂದ ಸಂಸ್ಕಾರಗಳನ್ನು ಪಡೆಯೋದಲ್ಲ. ಹಾಗಾದ್ರೆ ನಾವು ಸಂಸ್ಕಾರ ಅಂತಕ್ಕಂಥ ಮನೆತನದಾಗಿಂದ ಬಡತನ ಇರಲಿ, ತಿನ್ನಾಕಿರ್ಲಿ, ಉಣ್ಣಾಕಿರ್ಲಿ, ಏನ್ರಿ ಏನು ಇರದೇ ಇದ್ರು ಪರವಾಗಿಲ್ಲ, ಆದ್ರ ಧರ್ಮ ಸಂಸ್ಕಾರ ಅಂತಕ್ಕಂಥದ್ದನ್ನು ಬೇಕು. ಧರ್ಮ ಸಂಸ್ಕಾರ ಇರದೇ ಇದ್ರ ಇವತ್ತು ನಾವೆಲ್ಲ ಈ ಪರಿಸ್ಥಿತಿ ಎದಕ್ಕೆ ಬರಾಕತ್ತದ ಅಂತಕೊಂಡದ ಕೇಳಿದ್ರೆ ಎಷ್ಟೋ ಜನ ನಾವು ನಿನ್ನಿನ ವಿಷಯದಿಂದ ಸಾಕಷ್ಟು ಅಂತ ಹೇಳಿದೆ ನಾನು ನಿಮಗ. ಏನ್ರಿ ತಂದೆ ತಾಯಿನ ಹೊಡಿತಕ್ಕಂಥ ಪರಿಸ್ಥಿತಿ, ತಂದೆ ತಾಯಿಗಿಂದ ಬೈತಕ್ಕಂಥ ಪರಿಸ್ಥಿತಿ, ತಂದೆ ತಾಯಿಗಳಿಗಿಂದ ಮನೆತನದಿಂದ ಹೊರಗಾಗ್ತಕ್ಕಂಥ ಪರಿಸ್ಥಿತಿ, ಇವೆಲ್ಲ ಯಾಕೆ ಬರ್ಲಕತ್ತವ ಅಂತಕೊಂಡದ ಕೇಳಿದ್ರ, ಇವೆಲ್ಲ ಮಕ್ಕಳಿಂದ ದಾರಿ ಬಿಟ್ಟಂದ ಯಾಕೆ ತಿರುಗಲಕತ್ತಾರ ಅಂತಕೊಂಡು ಕೇಳಿದ್ರೆ ಆ ಮಕ್ಕಳಿಗೆ ನಾವು ಧರ್ಮ ಸಂಸ್ಕಾರ ಅಂತಕ್ಕಂಥ ಒಂದೇ ಒಂದು ಕಾರಣ ಏನ್ರಿ, ಧರ್ಮ ಸಂಸ್ಕಾರ ಇರ್ಲಾರ್ದಕ್ಕ ಮಕ್ಕಳಿಂದ ದಾರಿ ಬಿಡಕತ್ತಾವ ಅಷ್ಟೇ. ಮೊದಲನೇದಾಗಿರ್ತಕ್ಕಂಥದ್ದು ಗುರು ಹೊತ್ತುಕೊಂಡ್ರೆ ತಂದೆ ತಾಯಿ ಎತ್ತುಕೊಂಡು ಹೇಳ್ತಾರೆ ಏನ್ರಿ. ಮೊದಲನೇದಾಗಿರ್ತಕ್ಕಂಥ ಗುರು ಹೊತ್ತುಕೊಂಡಂದ್ರ ಏನು ಗುರು ಅಂದ ಮಾತ್ರಕ್ಕಿಂತ ಕಾವಿ ಬಟ್ಟೆನೇ ಹಾಕಿರ್ಬೇಕು, ದೊಡ್ಡ ಮಠದ ಸ್ವಾಮಿನೇ ಆಗಿರ್ಬೇಕು ಅನ್ನುವಂಥದ್ದೇನಿಲ್ಲ. ಯಾವನಲ್ಲಿಂದ ಜ್ಞಾನ ಇರ್ತದಲ್ಲ ಏನ್ರಿ, ನಮಗೆ ಯಾವೆಂದ ಜ್ಞಾನ ಅಂತಕ್ಕ ನೀಡ್ತಾನಲ್ಲ ಏನ್ರಿ, ಸುಜ್ಞಾನ ಅಂತಕ್ಕಂಥ ಯಾರು ನೀಡ್ತಾರಲ್ಲ ಅವರನ್ನೇ ನಾವು ಗುರು ಹೊತ್ತನ್ಬೇಕೆ ಹೊರತಾಗಿ ಬಟ್ಟಿ ಮೇಗಿಂದ ಅಳತಿ ಮಾಡೋದಲ್ಲ. ಮೊದಲನೇದೇ ಆಗಿರ್ತಕ್ಕಂಥ ನೀವೇ ತಂದೆ ತಾಯಿನೇ ಗುರುಗಳು, ಆಮೇಲಿಂದ ಶಾಲಾ ಶಿಕ್ಷಕರಿಂದ ಗುರುಗಳು, ಆಮೇಲೆ ಮೂರನೇದಾಗಿರ್ತಕ್ಕಂಥ ನಾವು ಧರ್ಮ ಗುರುಗಳು. ಹೇಳಿತ್ರೆ ಪ್ರತಿಯೊಬ್ಬನಿಗೆ ಕೂಡ ಮೂರು ಜನ ಗುರುಗಳು. ಆ ಮೂರು ಜನ ಗುರುಗಳಿಂದ ನಾವು ಏನು ಕಲಿಬೇಕಾಗ್ಯದ ಅಂತಕೊಂಡ ಕೇಳಿದ್ರೆ, ತಂದೆ ತಾಯಿಯಿಂದ ಮನೆತನದೊಳಗಿರ್ತಕ್ಕಂಥ ಏನ್ರಿ ಸಂಸ್ಕಾರ ಅಂತಕ್ಕಂಥ ಒಂದು ಕಡೆಗಿಂದ ಕಲ್ತ್ರೆ, ಇನ್ನೊಂದು ಕಡೆಗಿಂದ ಧರ್ಮ ಸಂಸ್ಕಾರವನ್ನು ಒಬ್ಬ ಗುರುವಿನಿಂದ ಕಲಿಬೇಕು. ಇನ್ನು ಮೂರನೇ ಸಂಸ್ಕಾರವನ್ನ ಅಕ್ಷರ ಸಂಸ್ಕಾರವನ್ನ ನಮ್ಮ ಶಿಕ್ಷಕರ ಕಡೆಯಿಂದ ಕಲಿಬೇಕು, ಆ ಗುರುಗಳಿಂದ ಕಲಿಬೇಕು.
ಈ ಮೂರು ಜನನು ಕೂಡ ಪೂಜ್ಯ ವ್ಯಕ್ತಿಗಳೇ. ಏನ್ರಿ, ಜಗತ್ತಿನೊಳಗೆ ನೀವು ಯಾವ ದೇವರುಗಳನ್ನ ಪೂಜೆ ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ, ಈ ಬದುಕಿನ ಇರುವರೆಗಿನೂ ಕೂಡ ನೀವು ಯಾರನ್ನ ಪೂಜೆ ಮಾಡ್ಬೇಕಂದ್ರೆ ಈ ಮೂರು ಜನರನ್ನ ಏನ್ರಿ ನಿಮ್ಮ ಜೀವನ ಇರುವ ಪರ್ಯಂತರವಾಗಿನೂ ಕೂಡ ಈ ಮೂರು ಜನ ಗುರುಗಳನ್ನ ನಾವೆಲ್ಲರೂ ಕೂಡ ಪೂಜೆ ಮಾಡಲೇಬೇಕು. ಮಗಳಿಗಂದ ಧರ್ಮ ಸಂಸ್ಕಾರ, ಮನೆತನದಾಗಿಂದ ಬಡತನ ಇರುವಲ್ದಕ್ಕೆ ಪರವಾಗಿಲ್ಲ, ಮಗಳಿಗಂದ ಧರ್ಮ ಸಂಸ್ಕಾರ ಅಂತಕ್ಕಂಥ ಬೇಕು. ಅವತ್ತಿನ ದಿನಮಾನದೊಳಗೆ ಅಂದ ತಂದೆ ತಾಯಿಗಳು ಮಲ್ಲಮ್ಮಳಿಗೆ ಈ ಧರ್ಮ ಸಂಸ್ಕಾರವನ್ನ ನೀಡ್ಯಾರ ತಿಳ್ಕೊಂಡಂದ್ರೆ, ಅವಳು ಲಿಂಗೈಕ್ಯಳಾಗಿ ಅಂದ್ರೆ ಸುಮಾರು ಅಂದ್ರೆ ಎಷ್ಟು ಹನ್ನೆರಡನೇ ಶತಮಾನ ತಿಳ್ಕೊಂಡಂದ್ರೆ ಸಾವಿರ ವರ್ಷ ಆಯ್ತು. ಸಾವಿರ ವರ್ಷದಿಂದನೂ ಕೂಡ ನಮ್ಮ ಮಲ್ಲಮ್ಮನ ಚರಿತ್ರೆಯನ್ನ ಇವತ್ತಿನ ತನಕ ನಾವು ಕೇಳ್ತೀವಿ ತಿಳ್ಕೊಂಡಂದ್ರ ಅವಳು ಪಡೆದಿರ್ತಕ್ಕಂಥ ಧರ್ಮ ಸಂಸ್ಕಾರ ಎಂತ ಅದು ಏನ್ರಿ? ನಾವು ನೀವು ಸತ್ಯವತ್ತು ಕೂಡ ಮುಂದೆ ನಮ್ಮ ಮಕ್ಕಳಿಗೆ ಗೊತ್ತಿರಲ್ಲ ನಮ್ಮ ಹೆಸರು. ಯಾಕ್ರಿ ಗೊತ್ತಿರ್ತಾವೇನ್ರಿ? ನಾ ಕೇಳ್ತೀನಿ ನಿಮಗೆ, ನಿಮ್ಮ ಮುತ್ತೇನ ಹೆಸರೇನು? ಭಾಳ ಮಂದಿ ಹೇಳ್ತೀರಿ ಏನ್ರಿ? ನಿಮ್ಮ ಮುತ್ತೇನ ಹೆಸರು ಅಂದ ಮಲ್ಲಪ್ಪ ರೀ. ಅವ್ರ ಅಪ್ಪನ ಹೆಸರು ಸ್ವಲ್ಪ ಅಂದ ನೆನಪಿನಾಗಿದ್ದವ್ರಂದ ಅವ್ರ ಮುತ್ತೇನ ಹೆಸರನ್ನು ಹೇಳ್ತಾರೆ, ಅಜ್ಜನ ಹೆಸರು. ಅವ್ರ ಅಜ್ಜನ ತಂದೆ ಹೆಸರು ಏನು ಹತ್ತುಕೊಂಡ್ರೆ ಇವತ್ತಿನ ತನಕ ಯಾರಿಗೂ ಕೂಡ ಗೊತ್ತಿಲ್ಲ. ಇವತ್ತ ಮಲ್ಲಮ್ಮ ಎಟ್ಟ ಸಾವಿರ ವರ್ಷ ಆಯ್ತು. ಸಾವಿರ ವರ್ಷದಿಂದ ಲಿಂಗೈಕ್ಯಳಾಗಿರ್ತಕ್ಕಂಥ ಮಲ್ಲಮ್ಮ, ಸಾವಿರ ವರ್ಷಗಳ ಹಿಂದೆ ಲಿಂಗೈಕ್ಯರಾಗಿರ್ತಕ್ಕಂಥ ಬಸವಣ್ಣವರಾಗ್ಲಿ, ಶರಣರು, ಸಂತರು, ಇವರೆಲ್ಲ ಏನದಾರ ತಿಳ್ಕೊಂಡ ಕೇಳಿದ್ರೆ ಇವರೆಲ್ಲ ಮಾಡಿರ್ತಕ್ಕಂಥ, ಅವ್ರು ಪಡ್ಕೊಂಡಿರ್ತಕ್ಕಂಥ ಧರ್ಮ ಸಂಸ್ಕಾರಗಳಿಂದ ಏನದ ತಿಳ್ಕೊಂಡ ಕೇಳಿದ್ರೆ ಅವ್ರ ಹೆಸರು ಅಜರಾಮರವಾಗಿ ಸೂರ್ಯ ಚಂದ್ರರು ಎಲ್ಲಿವರೆಗೂ ಕೂಡ ಇರ್ತಾರೋ ಅಲ್ಲಿವರೆಗೂ ಅವ್ರ ಕೀರ್ತಿ, ಅವ್ರು ಮಾಡಿರ್ತಕ್ಕಂಥ ಸಾಧನೆ, ಅವ್ರು ಮಾಡಿರ್ತಕ್ಕಂಥ ಭಕ್ತಿ ಅನ್ನತಕ್ಕಂಥದ್ದು ಏನ್ರಿ ಜೀವನ ಪರ್ಯಂತರವಾಗಿ ಅಂದ್ರೆ ಉಳಿತದೆ. ನಾವಾದ್ರೂ ಕೂಡ ಜೀವನ ಏನ್ರಿ ಜೀವನ ಪರ್ಯಂತರವಾಗಿ ನೂರಾರು ಕಾಲ ಅಲ್ಲ, ಸಾವಿರ ಸಾವಿರ ಕಾಲಗಳ ಪರ್ಯಂತರವಾಗಿ ನಮ್ಮ ಹೆಸರು ಉಳಿತಕ್ಕಂಥ ಒಂದು ಕಾರ್ಯ ಮಾಡಬೇಕಾಗಿತ್ತು. ನಮ್ಮ ಹೆಸರನ್ನು ಕೂಡ ಸಾವಿರಾರು ವರ್ಷದಿಂದ ಉಳಿಬೇಕಾಗಿತ್ತು ಅಂತ ನಾವೆಲ್ಲ ಏನ್ ಮಾಡ್ಬೇಕಾಗ್ಯದ ಅಂತಕೊಂಡ ಕೇಳಿದ್ರೆ ಮಲ್ಲಮ್ಮಳಂಗ ಧರ್ಮ ಸಂಸ್ಕಾರ ಅಂತಕ್ಕಂಥ ನಾವು ಪಡಿಬೇಕು. ಅಂದಾಗ ಮಾತ್ರ ನಮ್ಮ ಬದುಕು ಅನ್ನತಕ್ಕಂಥದ್ದು ಒಳ್ಳೆಯದ ರೀತಿಯಿಂದ ನಡೀತದೆ. ಅಂದಾಗನೇ ನಮ್ಮ ಜೀವನ ಅನ್ನತಕ್ಕಂಥದ್ದು ಏನ್ರಿ ಒಳ್ಳೆ ಮಾರ್ಗದೊಳಗೆ ಅಂದ ಹೋಗ್ಲಿಕ್ಕೆ ಅಂದ ಸಾಧ್ಯತೆ. ಯಾವ ವ್ಯಕ್ತಿಗಂದ ಧರ್ಮ ಸಂಸ್ಕಾರ ಇಲ್ಲ, ಯಾವ ತಾಯಿಗಂದ ಧರ್ಮ ಸಂಸ್ಕಾರ ಇಲ್ಲ, ಆ ಮನೆತನದೊಳಗ ದುಃಖ ತಪ್ಪಿಲ್ಲ ಅಂತ ತಿಳ್ಕೊಬೇಕು ನಾವು. ನಾವು ಮೊದಲಿಂದ ತಂದೆ ತಾಯಿ ಸಂಸ್ಕಾರ ಅಂತಕ್ಕಂಥ ಪಡೆದಾಗ ಮಕ್ಕಳಿಗಂದ ಸಂಸ್ಕಾರ ಅಂತಕ್ಕಂಥದ್ದು ಹೆಂಗೆ ಕೊಡಕ್ಕೆಂದ ಬರ್ತದೋ, ಅದಕ್ಕಾಗಿನೇ ಈ ಪುರಾಣ ಪ್ರವಚನ ಇವೆಲ್ಲ ಎದಕ್ಕೆ ಎದ್ರ ಸಲುವಾಗಿ ಎತ್ತುಕೊಂಡ ಕೇಳಿದ್ರೆ ಸುಮ್ಮನೆ ಏನು ಟೈಮ್ ಪಾಸ್ ಸಿಗಲ್ಲ. ಏನೋ ಅವ್ರು ರೊಕ್ಕ ಕೊಡ್ತಾರಂತ ನಾವು ಹೇಳೋದು ಏನ್ರಿ, ರೊಕ್ಕ ತೊಗೊಂಡ ತಿಪ್ಲಿಗೆ ನಾವು ಹೇಳೋದು, ರೊಕ್ಕ ಕೊಟ್ಟ ತಿಪ್ಲಿಗೆ ಅವ್ರು ಕೇಳೋದ ಅಲ್ಲ. ಇವೆಲ್ಲ ಪುರಾಣ ಪ್ರವಚನಗಳನ್ನು ಎದಕ್ಕೆ ಹತ್ತುಕೊಂಡ ಕೇಳಿದ್ರೆ ಮನುಷ್ಯನಿಗೆ ಒಂದು ಸಂಸ್ಕಾರವನ್ನು ಕಲಿಸ್ತವೆ. ಪುರಾಣ ಪ್ರವಚನಗಳು ಸಂಸ್ಕಾರವನ್ನ ಪ್ರತಿಯೊಬ್ಬನ ಶರಣರು ಈ ರೀತಿಯಾಗಿ ನಡೆದಾರ, ಅವ್ರು ಈ ಸಂಸ್ಕಾರದೊಳಗೆ ಎದ್ರು, ನೀವು ಈ ಸಂಸ್ಕಾರದೊಳಗೆ ನಡೀರಿ ಎತ್ತಿಕೊಂಡು ಅನ್ನೋದನ್ನ ಹೇಳೋದಕ್ಕಾಗಿನೇ ಈ ಶರಣರ ಪುರಾಣಗಳೇ ಬರ್ತಾಗಿ ಸುಮ್ಮನೆ ಇದು ಟೈಮ್ ಪಾಸಿಗಲ್ಲ.
ಮಲ್ಲಮ್ಮ ಮಲ್ಲಮ್ಮ ಗುರುವಿನ ಹತ್ರ ಇದ್ದುಕೊಂಡು ಅಷ್ಟಾವರಣ ಅಂದ್ರೆ ಏನು, ಷಡಸ್ಥಲಗಳಂದ್ರೆ ಏನು, ಪಂಚಾಚಾರಗಳಂದ್ರೆ ಏನು, ಧರ್ಮದ ಎಲ್ಲ ತಿರುಳುಗಳನ್ನು ತಿಳ್ಕೊಂಡು ತಾಯಿ ಏನ್ರಿ ಮಲ್ಲಮ್ಮ ಹದಿನೆಂಟು ವರ್ಷ ಯಾವ ರೀತಿಯಾಗ ಗುರುವಿನ ಹತ್ರ ಕಳೆದ್ಲು ಹೊತ್ತುಕೊಂಡದೆ ಕೇಳಿದ್ರೆ, ನಿತ್ಯ ನಿತ್ಯ ತನ್ನ ಮನೆಗಿಂದ ಏನು ಇರದೇ ಇದ್ರು ಪರವಾಗಿಲ್ಲ, ನಿತ್ಯ ನಿತ್ಯ ಜಂಗಮರಿಗೆಂದು ತೃಪ್ತಿ ಪಡಿಸ್ತಕ್ಕಂಥದ್ದನ್ನ ಮಲ್ಲಮ್ಮ ಕಲ್ತು. ನಿತ್ಯ ನಿತ್ಯ ತ್ರಿಕಾಲ ಲಿಂಗಾರ್ಚನೆ ಮಾಡೋದು, ಮ ಬೆಳಗಿನ ಜಾವ, ಮಧ್ಯಾಹ್ನ, ಸಾಯಂಕಾಲ ಏನ್ರಿ ಮೂರು ಹೊತ್ತಿಂದ ಸ್ನಾನ ಮಾಡಿಕೊಂಡು ಲಿಂಗ ಲಿಂಗ ಪೂಜೆ ಮಾಡ್ಕೋತಿದ್ಲು ಮಲ್ಲಮ್ಮ. ಒಂದು ಕಡೆಗಂದ ಏನ್ರಿ ಕುಂತ್ರು ಮಲ್ಲಯ್ಯನ ಧ್ಯಾನ, ನಿಂತ್ರು ಮಲ್ಲಯ್ಯನ ಧ್ಯಾನ. ಯಾಕೆ ಅವ್ರ ಮನೆತನದೊಳಗಿಂದ ತಂದೆ ತಾಯಿ ಮಲ್ಲಯ್ಯನ ಭಕ್ತರಾಗಿದ್ರು. ಅಟ್ಟ ನಂಬಿಕೆ, ಮಲ್ಲಯ್ಯ ಹತ್ತುಕೊಂಡ್ರೆ ಸಾಕು, ಅಷ್ಟು ನಂಬಿಕೆ. ಮದ ಮಲ್ಲಮ್ಮಳಿಗೆಂದ ಮಾತುಗಳು ಆಡಕ್ಕೆ ಬರ್ತದ, ಅವ್ವ ಹತ್ತುಕೊಂಡಂತ ಅಂತಿಲ್ಲೋ. ಅಪ್ಪ ಅನ್ನೋದಕ್ಕಿಂತ ಮೊದಲ ಆ ತಂದೆ ತಾಯಿ ಮಲ್ಲಮ್ಮಳಿಗೆ ಏನು ಕಲಿಸ್ಯಾರ ಹತ್ತುಕೊಂಡು ಕೇಳಿದ್ರ ಅವ್ವ ಅನ್ನೋದನ್ನ ಕಲಿಸಲಿಲ್ಲ, ಅಪ್ಪ ಅನ್ನೋದನ್ನ ಕಲಿಸಲಿಲ್ಲ, ಮಗುವಿಗೆಂದ ಮಲ್ಲಯ್ಯ ಹತ್ತುಕೊಂಡು ಅನ್ನೋದನ್ನ ಕಲಿಸ್ತಾ. ಅದು ಕುಂತ್ರು ಮಲ್ಲಯ್ಯ, ನಿಂತ್ರು ಮಲ್ಲಯ್ಯ. ಯಾರು ಎದುರಿಗೆ ಬಂದ್ರ ಹತ್ತುಕೊಂಡಂದ್ರ ಅವ್ರಿಗೆ ಮಾತಾಡಿಸ್ಬೇಕಾಗಿತ್ತು ಅಂದ್ರೆ ಮಲ್ಲಯ್ಯ ಹತ್ತುಕೊಂಡದಕ್ಕೆ ಕೂಗ್ತಿಲ್ಲ ಮಲ್ಲಮ್ಮ. ಅಷ್ಟು ಬ ನಂಬಿಕೆ, ಅಷ್ಟು ಭಕ್ತಿ ಮಲ್ಲಮ್ಮಳು. ಹೀಗೆಲ್ಲ ಇರ್ತಕ್ಕಂಥ ಪ್ರಸಂಗದ ಒಳಗ ನಿಮ್ಗೆ ಆಶ್ಚರ್ಯ ಹೇಳ್ತೇನೆ. ಅಂತೆಲ್ಲ ಭಕ್ತಿ ಒಳಗಿರ್ತಕ್ಕಂಥ ಮಲ್ಲಮ್ಮಳಿಗೆ ಮನೆ ಒಳಗಿಂದ ತಂದೆ ತಾಯಿ ಅಂತಾರ ಏನ್ರಿ, ಮನೆ ಒಳಗಿಂದ ತಂದೆ ತಾಯಿ ಅಂತಾರ. ಮಲ್ಲಮ್ಮ ಆಗ್ಲೇ ವಯಸ್ಸಿಗೆಂದ ಬಂದ್ಲು ನೋಡ್ರಿ, ತಂದೆ ತಾಯಿ ಅಂತಾರ. ಯಾವಾಗಿಂದ ಮಲ್ಲಮ್ಮನ ಕಿವಿಗೆ ಅಂದ ಕೇಳುವಂಗ, ಮಲ್ಲಮ್ಮನಿಗೆಂದ ಕಿವಿಗೆ ಬೀಳುವಂಗ ತಂದೆ ತಾಯಿ ಏನಂತಾರ, ಮಲ್ಲಮ್ಮ ಆಗ್ಲೇ ಅಂದ ಆ ವಯಸ್ಸಿಗೆ ಅಂದ ಬಂದ್ಬಿಟ್ಟು ಮಗಳ ಮದ್ವೆ ಮಾಡ್ಬೇಕು, ಹುಡುಗ ಎಂಥವ್ ಸಿಗ್ತಾನೋ ಎಂಥವಿಲ್ಲೋ, ನಮ್ಮ ಬಡತನ ಸ್ಥಿತಿಯನ್ನು ತಗ ನೋಡಿ ನನ್ನ ಮಗಳನ್ನ ಯಾರೇ ಮಾಡ್ಕೋತಾರ ಇಲ್ಲೋ ನೋಡ್ರಿ. ಅದನ್ನು ಒಂದು ತಂದೆ ತಾಯಿಗಂದ ಎಷ್ಟು ಚಿಂತೆ ತಗೊಂಡದ ಕೇಳಿದ್ರ, ಮನೆತನದೊಳಗಂದ ಬಡತನ ಇದೆ, ನಮ್ಮಂತ ಬಡವ್ರ ಮನೆತನದ ಹೆಣ್ಣ ಆ ಯಾರು ಮಾಡ್ಕೋತಾರನ್ನಿಲ್ಲ ಅನ್ನುವಂಥ ಚಿಂತೆ ಒಂದು ಕಡೆಗೆ. ಏನಾರ ಬಡತನ ಇರ್ಲಿ, ಕಷ್ಟನ ಇರ್ಲಿ, ದುಃಖನ ಇರ್ಲಿ, ಏನಿದ್ರು ಕೂಡ ಒಬ್ಬ ಹೆಣ್ಣು ಮಗಳು ಎಲ್ಲಿರ್ಬೇಕಂದ ಅಲ್ಲಿ ಇದ್ರನ್ನೇ ಚಂದಲ್ಲ ಏನ್ರಿ. ಮದುವೆ ಆಯಾ ವಯಸ್ಸಿಗಂದ ಮದುವೆ ಮಾಡಿ ಕೊಟ್ಟರೆ ಚಂದ. ವಯಸ್ಸಿಗೆ ಬಂದಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಗಂಡನ ಮನೆ ಒಳಗಂದ ಇರುವುದೇ ಒಂದು ಚಂದ. ಅದನ್ನ ನೋಡುವಂತ ಸೌಭಾಗ್ಯ ತಂದೆ ತಾಯಿಗಳಿಗಂದ ಸಿಗೋದೇ ಒಂದು ಆನಂದ ಏನ್ರಿ. ಮಗಳು ಸುಖದಾಗ ಅದಳ ಹತ್ತಿಕೊಂಡಂದ್ರ ಆ ತಂದೆ ತಾಯಿಗಂದ ಹಿಡಿಸಲಾರ್ದಷ್ಟಂದ ಖುಷಿ ಇರ್ತದ. ಎಷ್ಟು ಆನಂದ ಪಡ್ತಾರೆ ತಂದೆ ತಾಯಿ. ಅವತ್ತಿನ ದಿನಮಾನದೊಳಗಿಂದ ಮಲ್ಲಮ್ಮಳನ್ನು ಮದುವೆ ಮಾಡಬೇಕು, ಮಲ್ಲಮ್ಮ ಮದುವೆ ಮಾಡ್ಬೇಕಂತನ್ನುವಂಥದ್ದನ್ನ ಯಾವಾಗಿಂದ ಮಲ್ಲಮ್ಮಳ ಕಿವಿ ಒಳಗಿಂದ ಯಾವಾಗಿಂದ ಬಿತ್ತೋ ಹೋಗಿ ತಂದೆ ತಾಯಿ ಪಾದಕ್ಕೆಂದ ನಮಸ್ಕಾರ ಮಾಡಿ, ಅವ್ವ ನನಗೆ ಮದುವೆ ಅನ್ನತಕ್ಕಂಥದ್ದು ಬೇಡ, ನನಗೆ ಮದುವೆ ಮಾಡ್ಕೊಳ್ಳೋದ್ರೊಳಗೆ ಆಸೆ ಇಲ್ಲ, ನಾನು ಏನೋ ಬದುಕಿನೊಳಗೆ ಒಂದು ಗುರಿ ಮುಟ್ಟಬೇಕಾಗಿದೆ, ಏನೋ ಒಂದು ಸಾಧನೆ ಮಾಡಬೇಕಾಗಿದೆ, ನಾನು ಮಲ್ಲಯ್ಯನನ್ನ ಕಾಣಬೇಕು, ನಾ ದೇ ಭಗವಂತನನ್ನ ಕಾಣಬೇಕು, ನನಗೆ ಈ ಮದುವೆ ಅನ್ನತಕ್ಕಂಥ ಬ್ಯಾಡ ಅಂತಕೊಂಡು ಮಲ್ಲಮ್ಮ ತಂದೆ ತಾಯಿ ಪಾದದ ಮೇಲೆ ಬಿದ್ದು ಕಣ್ಣೀರು ಹಾಕ್ತಾಳೆ. ನನಗೆ ಸಂಸಾರದೊಳಗೆ ಅಂದ ನೂಕು ಬೇಡ್ರಿ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದೆನಯ್ಯ, ಎನ್ನನ್ನು ಕಾಯಯ್ಯ ಕಾಯಯ್ಯ ಕೂಡಲ ಸಂಗಮ ದೇವ. ಹುರುಳಿಲ್ಲ ಹುರುಳಿಲ್ಲ ಹುರುಳಿಲ್ಲ. ಬಸವಣ್ಣವ್ರು ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಅದೇ ಹನ್ನೆರಡನೇ ಶತಮಾನದೊಳಗೆ ಅಂದ ಬಸವಣ್ಣವ್ರೆ ಅಂತಾರೆ, ಯಾವುದನ್ನ ಹೆಂಗ ಮಲ್ಲಮ್ಮ ಮದುವೆ ಅಂತಕ್ಕಂಥ ಬೇಕಾಗಿಲ್ಲ, ನನಗಂದ ಗಂಡ ಅನ್ನತಕ್ಕಂಥದ್ದು ಬೇಕಾಗಿಲ್ಲ, ನಾನು ಕೇವಲ ಮಲ್ಲಯ್ಯನ ಧ್ಯಾನ ಮಾಡಬೇಕು, ನಾನು ತ್ರಿಕಾಲ ಲಿಂಗ ಪೂಜೆ ಮಾಡಬೇಕು, ನಾನು ನಿತ್ಯ ನಿತ್ಯ ಜಂಗಮರಿಗೆ ಅಂದ ತೃಪ್ತಿ ಪಡಿಸ್ಬೇಕು. ಒಂದು ವೇಳೆ ನಾನು ಮದುವೆ ಮಾಡ್ಕೊಂಡು ಹೋದಿನಿ ಎತ್ತಿಕೊಂಡಂದ್ರ ನನಗೆ ಮಲ್ಲಯ್ಯನ ಧ್ಯಾನ ಮಾಡೋಕ್ಕಾಗಂಗಿಲ್ಲ, ನನಗ ಏನ್ರಿ ಜಂಗಮರು ತೃಪ್ತಿ ಪಡಿಸಕ್ಕೆಂದ ಆಗಂಗಿಲ್ಲ, ನನಗೆ ದಿನನಿತ್ಯ ಅನ್ಕೊಂಡ ತ್ರಿಕಾಲ ಲಿಂಗ ಪೂಜೆ ಮಾಡ್ಕೊಳಕ್ ಆಗಂಗಿಲ್ಲ. ಅವ್ವ, ನಾನು ಮಲ್ಲಯ್ಯನನ್ನ ಕಾಣಬೇಕು, ನಾನು ಮಲ್ಲಯ್ಯನನ್ನ ನೋಡಬೇಕು. ನನಗೆ ಈ ಸಂಸಾರ ಅಂತಕ್ಕಂಥದ್ದು ನೀವೆಲ್ಲ ಹಿರಿಯರಂತ ಹೇಳ್ತಿರಲ್ಲ, ನಿಮಗೆ ಆಕೆ ಮಲ್ಲಮ್ಮ ಅಂತಾಳೆ, ಇವತ್ತು ನೀವು ಜೀವನ ಕಳೀತಕ್ಕಂಥ ನಾನು ನೋಡಕತ್ತೀನಲ್ವ, ನೀವು ತಂದೆ ತಾಯಿ ಜೀವನ ಕಳೀತಕ್ಕಂಥ ನೋಡಕತ್ತೀನಿಲ್ಲ ಬಡತನ. ಇನ್ನೊಂದು ಕಡೆಗೆಂದ ಅವ್ರು ಏನಂತಾಳ ಮಲ್ಲಮ್ಮ, ನೀವು ಇಬ್ರು ಅಂದಾಗ ತಂದೆ ತಾಯಿ ಜೀವನ ಕಳೆದನ್ನ ನಾನು ನೋಡಕತ್ತೀನಲ್ಲ, ಎಷ್ಟು ಕಷ್ಟ ಹೇಳಕತ್ತಾಳವ. ನನಗೆ ಮದುವೆ ಅಂತಕ್ಕಂಥ ಬೇಡ, ನಾನು ಮಲ್ಲಯ್ಯನ ಧ್ಯಾನ ಮಾಡಬೇಕು, ನಾನು ಮಲ್ಲಯ್ಯನ ಪೂಜೆ ಮಾಡಬೇಕು, ನಾನು ಮಲ್ಲಯ್ಯನನ್ನ ಕಾಣಬೇಕು, ನಾನು ಮಲ್ಲಯ್ಯನನ್ನ ಪ್ರತ್ಯಕ್ಷವಾಗಿ ಅಂತ ಕಾಣಬೇಕು, ನಾನು ನಾನು ಏನೋ ಒಂದು ಸಾಧನೆ ಮಾಡ್ಬೇಕು ನನ್ನವ, ನನಗೆ ಸಂಸಾರ ಅಂತಕ್ಕಂಥ ಸುಳಿ ಒಳಗೆ ನನ್ನ ಹಾಕಬೇಡ, ಬ್ಯಾಡ ಬ್ಯಾಡ ಅಂತಕೊಂಡು ಹೇಳಿದ್ರು ಕೂಡ ಒಂದು ತಂದೆ ತಾಯಿ ಅಂತಾರೆ, ಎಲ್ಲಿ ಮಗಳ, ಒಂದು ಹೆಣ್ಣು ಮಗಳಂದ ಎಲ್ಲಿರ್ಬೇಕು, ಅಲ್ಲೇ ಇದ್ರೆ ಚಂದವ. ಯಾಕಂದ್ರೆ ನಿನ್ನ ಬೆಳೆದು ನಿಂತಿರ್ತಕ್ಕಂಥ ಮಗಳನ್ನ ಮನ್ಯಾಗ ಇಟ್ಕೊಂಡು ಕುಂದ್ರದು ಬೆಂಕಿ ಅಂದ ಪದರ ಕಟ್ಕೊಂಡು ಕೂತಂಗ ಆಕೈತಿವ. ಅದಕ್ಕೆ ಅಂದ್ರೆ ನೀ ಮದುವೆ ಮಾಡ್ಕೊಳ್ಳೇಬೇಕು ತಾಯಿ, ಮದುವೆ ಅಂತಕ್ಕಂಥ ಒಲ್ಲೆ ಅನ್ಬೇಡ ತಿಳ್ಕೊಂಡು ಯಾವಾಗಿಂದ ತಂದೆ ತಾಯಿ ಒತ್ತಾಯ ಮಾಡಿ ಎಲ್ಲ ಹೇಳಿಸಿದ್ರು. ಏನ್ರಿ ಇದು ಎಲ್ಲ ಕಡೆ ಗೊತ್ತಾಯ್ತು. ಏನ್ರಿ ಮಗಳನ್ನಂದ ಮದುವೆ ಮಾಡಾಕತ್ತಾರ, ಮದುವೆ ಮಾಡಾಕತ್ತಾರ ಅನ್ನೋದು ಎಲ್ಲ ಕಡೆನೂ ಕೂಡ ಗೊತ್ತಾಗಿ ಅಲ್ಲೇ ಆಂಧ್ರದೊಳಗೆ ಶ್ರೀಶೈಲದ ಸಮೀಪೆ ಬರ್ತದ ಸಿದ್ದಾಪುರ ಹತ್ತುಕೊಂಡನ್ನುವಂಥ ಒಂದು ಊರು ಬರ್ತದ, ಅಲ್ಲೇ ಶ್ರೀಶೈಲ ಪಕ್ಕದೊಳಗೇನೆ ಬರ್ತದ. ಯಾವಾಗಂದ್ರೆ ಸಿದ್ದಾಪುರ ಹತ್ಕೊಂಡನ್ನುವಂಥ ಗ್ರಾಮ ಬರ್ತದೆ. ಆ ಗ್ರಾಮದೊಳಗ ಯಾರದಾರ ತಗೊಂಡದ ಕೇಳಿದ್ರ ಹೇಮರೆಡ್ಡಿ ಮತ್ತು ಪದ್ಮಾವತಿ ಅನ್ನತಕ್ಕಂಥ ದಂಪತಿಗಳದ. ಏನ್ರ ಅವ್ರ ಹೆಸರ? ಹೇಮರೆಡ್ಡಿ. ಹೇಮರೆಡ್ಡಿ ಮತ್ತು ಪದ್ಮಾವತಿ ಅನ್ನತಕ್ಕಂಥ ಇಬ್ಬರು ದಂಪತಿಗಳದಾರೆ. ಇವರಿಗೆ ಒಂದು ಐದು ಜನ ಮಕ್ಕಳದಾರ, ಮೂರು ಜನ ಗಂಡಸ್ ಮಕ್ಕಳು, ಇಬ್ಬರಿಂದ ಹೆಣ್ಮಕ್ಳದ. ನೋಡ್ರಿ, ಐದು ಜನ ಮಕ್. ಈಗ ನಾವು ಈಗ ಎಲ್ಲ ಕಡೆ ಹೇಳ್ಬೇಕಾಗ್ಯದ. ಈಗ ನೀವೇನು ಆರ್ತಿಗೊಂದು ಕೀರ್ತಿಗೊಂದು ತಿಳ್ಕೊಂಡೇನು ಅನ್ನಕತ್ತೀರಲ್ಲ, ಅದೆಲ್ಲ ತಲೆನ್ ತೆಗೆದು ಹಾಕ್ರಿ. ಏನ್ರಿ ಮಕ್ಕಳು ಮನೆ ತುಂಬ ಓಡಾಡ್ಬೇಕು, ಯಾಕಂದ್ರೆ ನಮ್ಮ ಸಮಾಜ ಕಮ್ಮ ಆಲಕತ್ತದ, ಏನ್ರಿ ನಮ್ಮ ಪೀಳಿಗೆಯಿಂದ ಕಮ್ಮ ಆಲಕತ್ತದ. ಅದಕ್ಕೆ ನೀವೇಂದ ಬೇರೆದವ್ರು ನೋಡಿ ಎಲ್ಲದ ಈಗ ಅದನ್ನು ಹೋಗ್ಯದ. ಈಗ ಮೊದಲೊಂದು ಆರ್ತಿಗೊಂದು ಕೀರ್ತಿಗೊಂದು ಇತ್ತತ್ತ, ಈಗ ಆರ್ತಿನೂ ಅದೇ ಕೀರ್ತಿನೂ ಅದೇ, ಒಂದೇ ಒಂದು ಬೇಕು. ಅದಕ್ಕೆ ಮರ್ಯಾದೆ ಕಳೆಯಲ್ದಕ ಇಡಲ್ದಕ ಹೋಗದ. ಏನ್ರಿ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮನೆ ತುಂಬ ಮಕ್ಳು ಅವಾಗೆಲ್ಲ ಏನ್ರಿ ಮನೆ ತುಂಬ ಮಕ್ಳು ಇರ್ತಿದ್ವು, ಹತ್ತತ್ತು ಹನ್ನೆರಡು ಹನ್ನೆರಡು ಮಕ್ಕಳನ್ನ ಹಡಿತಿದ್ರು. ಅವಾಗ ಹೆಂಗಿದ್ದು ಹುಲಿ ಹುಲಿ ಇದ್ದಂಗಿದ್ರು ಎಲ್ಲರೂ. ಈಗೇನ ಎಲ್ಲ ಎಡ್ಡೆ ಹಡಿದಿರ್ತಾರ, ಅದು ಹುಡುಗಿದ್ರು ಮೂಗು ಹಿಡಿದ್ರೆ ಸಾಯಂಗ ಇರು.
ಹಾ ಹೌದಿಲ್ಲ? ಹಂಗೆ ಮಾಡಾಕಂದ ಹೋಗ್ಬೇಡ್ರಿ. ಅವಾಗೆಲ್ಲ ಮಕ್ಕಳು ಭಾಳ, ಮನೆ ತುಂಬ ಮಕ್ಕಳು ಇರ್ತಿದ್ರು, ಅಂದ್ರೆ ಮನೆ ಲಕ್ಷಣ ಕಾಣ್ತಿದ್ವು. ಯಾವಾಗ ಇಲ್ಲಿ ಯಾವ ಹೇಮರೆಡ್ಡಿಗೆ ಮತ್ತ ಯಾವ ಪದ್ಮಾವತಿಗೆ ಅಂದ ಐದು ಜನ ಮಕ್ಕಳು, ಮೂರು ಜನ ಗಂಡಸ ಮಕ್ಕಳು ಏನ್ರಿ, ಇಬ್ಬರಂದ ಹೆಣ್ಮಕ್ಳು ಅದಾರೆ. ಆ ಮೂರು ಜನರಿಂದ ಮದುವೆ ಮಾಡ್ಬೇಕಂತ ತಿಳ್ಕೊಂಡು ಈ ನಡುವಿನವೇನದನಲ್ಲ ಏನ್ರಿ, ನಡುವಿನವೇನದನಲ್ಲ ಬರಮರೆಡ್ಡಿ ತಿಳ್ಕೊಂಡು ಅವ ಹುಚ್ಚ ನೋಡ್ರಿ, ಕಲ್ಪನೆ ಇರ್ಲಿ. ಅವ ಎಟ್ರ ಮಟ್ಟಿಗೆ ಹುಚ್ಚ ತಿಳ್ಕೊಂಡ ಕೇಳಿದ್ರ ತಂದ ತನಗೆಂದ ಉಣ್ಣಾಕ ಬರಲ್ಲ, ಉಣ್ಬೇಕನ್ನುವಂಥ ಕಲ್ಪನೆ ಇಲ್ಲ, ತಿನ್ಬೇಕಂತಕ್ಕಂಥ ಕಲ್ಪನೆ ಇಲ್ಲ, ನೀರು ಕುಡಿಬೇಕಂತಕ್ಕಂಥ ಕಲ್ಪನೆ ಇಲ್ಲ, ಮೈ ತಕೋಬೇಕನ್ನಂತ ಕಲ್ ಕಲ್ಪನೆ ಇಲ್ಲ, ಒಳ್ಳೆ ಬಟ್ಟೆ ಉಡ್ಬೇಕಂತಕ್ಕಂಥ ಕಲ್ಪನೆ ಇಲ್ಲ. ಇದು ಯಾವುದು ಕೂಡ ಪರಿಜ್ಞಾನ ಇರದೇ ಇರ್ತಕ್ಕಂಥವ ಆ ಬರಮರೆಡ್ಡಿ ಅವನಿಗೆ ಹುಚ್ಚುನೇ ಹತ್ತುಕೊಂಡು ಕರಿತಿದ್ರಲ್ಲಿ ಊರಾಗ. ಅಂತ ಹುಚ್ಚುನಿಗೆ ನೋಡಾಕ ಯಾರಿಗೆ ಬಂದಾರ ಹತ್ತುಕೊಂಡು ಕೇಳಿದ್ರ ಮಲ್ಲಮ್ಮಗ ನೋಡಾಕ ಬಂದಾರ. ಯಾಕ ಇವ್ರು ಬಡತನ ಅನ್ನೋದು ಗೊತ್ತಿತ್ತು. ಯಾಕಂದ್ರೆ ಬಡತನ ಅಂದ್ರೆ ಐತಿ ಅಂತಂದಾಗ ಇವ್ರ ಹತ್ರ ಕೊಡಕ್ಕೆ ಏನು ಇಲ್ಲ, ತಗೊಳಕ್ಕೆ ಅಂದ ಏನು ಇಲ್ಲ, ಇವ್ರ ಮನೆತನದೊಳಗೆ ಅಂದ ಏನು ಇಲ್ಲ ಅಂತ ತಿಳ್ಕೊಂಡಂದಾಗ ನನ್ನ ಹುಚ್ಚು ಮಗನಿಗೆ ಅಂದ ಇವ್ರು ಹೆಣ್ಣು ಕೊಡ್ತಾರ ಅನ್ನೋದು ಯಾವ ಬೀಗರಿಗೆ ಅಂದ ಗೊತ್ತಿತ್ತು. ಅದಕ್ಕಾಗಿನೇ ಯಾರಿಗೆ ನೋಡಕ್ ಬಂದಾರ ಅಂತಕೊಂಡು ಕೇಳಿದ್ರ ಹುಚ್ಚನ್ನ ಮಲ್ಲಮ್ಮಗೆ ಅಂದ ನೋಡಕ್ ಬಂದಾರ. ನೋಡ್ತಾರ ತಂದೆ ತಾಯಿ ನೋಡ್ತಾರ, ಹುಚ್ಚದ ಏನ್ರಿ ಹಿಂಗ್ ಕುತ್ತಾನ ನೋಡಕ್ ಬಂದ ಕುಂತಾನ, ಬಾಯಾಗ ಜೊಲು ಸೂರಕತ್ಯ, ಕಣ್ಣಾಗ ಬಂದಿರ್ತಕ್ಕಂಥ ಪಿಚ್ಚುನು ತಕೋಬೇಕನ್ನುವಂಥದ್ದು ಇಲ್ಲ ಅವನಿಗೆ. ಇದ್ರ ಮ್ಯಾಗ ಲೆಕ್ಕ ಹಾಕ್ರಮ ಎಟ್ರ ಮಟ್ಟಿಗೆ ಅಂದ ಶಾಣೆ ಅದಾನ, ಎಟ್ರ ಮಟ್ಟಿಗೆ ಅದಾನ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು ನಾವು. ಏನ್ರಿ ಅದು ಕನ್ಯೆ ನೋಡಕ್ಕೆ ಬಂದಿನಿ, ನಾನ್ ನಾನು ನನಗಾಗಿನೇ ಒಂದು ಹೆಣ್ಣು ನೋಡಕ್ಕೆ ಬಂದೀನಿ ಅನ್ನುವಂಥ ಅರಿವು ಸದಕ್ಕೆ ಅವನಿಗೆ ಅಂದ ಇಲ್ಲ. ಹಿಂಗೆ ಕುಂತಾನ ಏನ್ರಿ, ಮಾತಾಡ್ಸರಿಂದ ಮಾತಾಡಂಗಿಲ್ಲ, ಹಿಂಗೆ ಕುಂತಾನ ಬಾಯಾಗ ಅಂದ ಜೊಲ ಸೂರಕತ್ಯಾದ ಏನ್ರಿ, ಹಂಗ ನೋಡಕತ್ಯಾನ. ಯಾವಾಗಂದ ಇವ್ರಂತಾರ ಮಲ್ಲಮ್ಮ ನಮ್ಮ ಮನಸ್ಸಿಗೆ ಅಂದ ಹಿಡಿಸ್ಯಾಳ ಏನ್ರಿ. ನೋಡಿದ್ರು ಮಲ್ಲಮ್ಮನ ನೋಡಿದ್ರು, ಒಳ್ಳೆ ರೂಪತಿ ಮಲ್ಲಮ್ಮ. ಆ ರೂಪ ಮತ್ತಿಟ್ಟಂದ ಹೆಚ್ಚಿಗೆ ಆಗಬೇಕಾಗಿತ್ತು ಅತ್ತಿಕೊಂಡಂದ್ರ ಏನ್ರಿ, ಹೆಣ್ಣಿಗೆ ಆಭರಣಗಳು ಹಾಕೊಳ್ಳೋದ್ರಿಂದ ಸುಂದರವಾಗಿ ಕಾಣಂಗಿಲ್ಲ. ಕಲ್ಪನೆ ಇರ್ಲಿ ಮಗ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಭಾಳ ಮೈ ತುಂಬ ಬಂಗಾರ ಹಾಕೊಂಡ್ರೆ ನಮಗಂದ ಚಂದ ಕಾಣ್ತೀವಿ ಅಂತ ನಾವ್ ಏನ್ ತಿಳ್ಕೊತೀವಲ್ಲ, ಅದು ತಪ್ಪು ಕಲ್ಪನೆ. ನಾವು ಯಾವಾಗ ಜನರಿಗೆ ಅದು ಚಂದ ಕಾಣ್ತೀವಿ ಅಂತ ಕೇಳಿದ್ರ ನಾವು ಸುನೋ ಹಚ್ಚರು ಚಂದ ಕಾಣಂಗಿಲ್ಲ, ಪೌಡ್ರ್ ಹಚ್ಚರಿಂದ ಚಂದ ಕಾಣಂಗಿಲ್ಲ, ಕೊಳತುಂಬ ಆಭರಣಗಳನ್ನ ಹಾಕೊಂಡು ಚಂದ ಕಾಣಂಗಿಲ್ಲ. ಒಂದು ಹೆಣ್ಣು ಯಾವಾಗ ಚಂದ ಕಾಣ್ತಾಳ ಅಂತ ಕೇಳಿದ್ರ ಅವಳಲ್ಲಿ ಒಂದು ಇರ್ತಕ್ಕಂಥ ಸದ್ಗುಣಗಳನ್ನುವಂಥವು ಏನಿರ್ತಾವಲ್ಲ, ಆ ಸದ್ಗುಣದಿಂದ ಅವಳ ರೂಪ ಮತ್ತಿಟ್ಟಲ್ಲಿ ಹೆಚ್ಚಿಗೆ ಹಾಕದೆ ಹೊರತಾಗಿ ಏನ್ರಿ, ಬಂಗಾರದಿಂದ ಹೆಚ್ಚಿಗೆ ಆಗಂಗಿಲ್ಲ, ಬೆಳ್ಳಿದಿಂದ ಹೆಚ್ಚಿಗೆ ಆಗಂಗಿಲ್ಲ, ಅವಳಲ್ಲಿ ಇರ್ತಕ್ಕಂಥ ಸದ್ಗುಣದಿಂದ. ಹೇಳ್ತಾರಲ್ಲ, ವಿದ್ಯೆಯುಳ್ಳವನ ಮುಖವು ಮುದ್ದು ಬರುವಂತೆ, ವಿದ್ಯೆ ಇಲ್ಲದವನ ಮುಖವು ಹಾಳೂರು ಹದ್ದಿನಂತೆ ಸರ್ವಜ್ಞ ಹತ್ತಿಕೊಂಡು ಹೇಳ್ತಾರ. ಏನ್ರಿ ಗುಣ ಅಂದ್ರೇನು? ವಿದ್ಯೆ ಬೇಕು. ಏನ್ರಿ ಒಬ್ಬ ಸ್ವಾಮಿ ಏನ್ರಿ ಚೆನ್ನಾಗಿ ಅಂದ ಕಾಣಬೇಕಾಗಿತ್ತು ಅಂದ್ರೆ ಸ್ವಾಮಿ ಬಲ್ಲಿ ಏನ್ ಬೇಕು? ಪೂಜೆ ಶಕ್ತಿಯರೇ ಬೇಕು, ಅವನಲ್ಲಿ ಜ್ಞಾನರೇ ಬೇಕು, ಅಂದಾಗಂದ ಇದು ಕಾಣ್ತಾನ. ಇಲ್ಲಾರಿಂದ ಜ್ಞಾನ ಇಲ್ಲ ಏನು ಇಲ್ಲ ಅಂತ ಅದೇನು ಸ್ವಾಮಿ ಮರ ಅಂತಾವ.
ಹೇಗ್ರಿ ಅಂತಾರಿಲ್ಲ? ಎಲ್ಲರಿಗೆ ಅದು ಬೇಕೇನೆ ಏನ್ರಿ? ಹೆಣ್ಣಿಗೂ ಅದು ಬೇಕು, ಗಂಡಿಗೂ ಅದು ಬೇಕು, ಒಬ್ಬ ಸ್ವಾಮಿಗೂ ಬೇಕು, ಸಾಮಾನ್ಯ ಸಂಸಾರಕ್ಕೂ ಕೂಡ ನಮ್ಮಲ್ಲಿ ಒಂದು ಸದ್ಗುಣಗಳಿದ್ದು ಹೊತ್ತುಕೊಂಡ್ರೆ ಮಾತ್ರ ನಾವೆಂದು ಇನ್ನೊಬ್ಬರಿಗೆ ಒಂದು ಚಂದ ಕಾಣ್ತೀವಿ ಹೊರತಾಗಿ ಸದ್ಗುಣ ಇರದೇ ಇದ್ರೆ ನಾವು ಬೇಕಾದಷ್ಟು ಬಂಗಾರ ಹಾಕೊಂಡ್ರು ಕೂಡ ಚಂದ ಕಾಣಲ್ಲ. ಯಾವಾಗಿಂದ ಮಲ್ಲಮ್ಮ ಮಲ್ಲಮ್ಮ ದೊಡ್ಡ ತಪಸ್ವಿ ಅವಳು. ಮಲ್ಲಮ್ಮ ಒಬ್ಬ ಜ್ಞಾನಿ ಅದಾಳೆ ಏನ್ರಿ. ಒಂದು ಕಡೆಗೆ ಅಂದ ತಪಸ್ಸ, ಇನ್ನೊಂದು ಕಡೆಗೆ ಅಂದ ಜ್ಞಾನ, ಇದು ಎಲ್ಲವನ್ನು ಕೂಡ ತುಂಬಿಕೊಂಡಿರ್ತಕ್ಕಂಥ ಮಲ್ಲಮ್ಮ ಆ ಬಂದಿರತಕ್ಕಂಥ ಯಾವ ಆ ಏನಂತೀರಿ ಹೇಮರೆಡ್ಡಿಗೆ ಮತ್ತು ಪದ್ಮಾವತಿಗೆ ಇಟ್ಟು ಚಂದ ಅನ್ಸದಲ್ಲ, ಯವ್ವ ನಿಮ್ಮ ಮಗಳು ನನಗೆ ಹಿಡಿಸ್ಬಿಟ್ಟ, ಮ ನಮ್ಮ ಮಗ ನಿಮಗೆ ಅಂದ ಹಿಡಿಸೇನಿಲ್ಲ ತಿಳ್ಕೊಂಡಂದಾಗ ಇಲ್ಲಿ ತಂದೆ ತಾಯಿ ಏನು ವಿಚಾರ ಮಾಡ್ತಾರೆ? ಮಲ್ಲಮ್ಮನ ತಂದೆ ತಾಯಿ ಅಪ್ಪಿ ತಪ್ಪಿ ಇವ ನಮಗೆ ಹಿಡಿಸಿಲ್ಲ ತಿಳ್ಕೊಂಡಂದು ಇವತ್ತು ತಿಳ್ಕೊಂಡಂದ್ರ ನಮ್ಮ ಬಡತನ ನೋಡಿ ನಮ್ಮ ಮಗಳನ್ನಿಂದ ಯಾರು ಮದುವೆ ಮಾಡ್ಕೋತಾರ, ಇವ್ರು ಒಪ್ಪ್ಯಾರ ತಿಳ್ಕೊಂಡ್ರೆ ಚಲೋ ದೊಡ್ಡ ಮನಿತನ ಅದ ಏನ್ರಿ, ತುಂಬಿದ ಮನಿತನ ಅದ, ಇಲ್ಲಪ್ಪ ನನಗನು ಆ ನಿಮ್ಮ ಮಗ ನಮಗೆ ಹಿಡಿಸ್ಯಾನ ತಿಳ್ಕೊಂಡು ಆ ಇವರು ಒಪ್ಪಿಗೆ ಕೊಟ್ರು. ನೋಡ್ರಿ ಅವತ್ತಿನ ದಿನ ಮನೆ ಹಂಗ. ಯಾವಾಗಂದ ಈ ಕಡೆ ಮಲ್ಲಮ್ಮನ ತಂದೆ ತಾಯಿನೂ ಒಪ್ಪಿಗೆ ಕೊಟ್ಟರು, ಈ ಕಡೆಯಿಂದ ಯಾವ ಹೇಮರೆಡ್ಡಿ ಮತ್ತು ಪದ್ಮಾವತಿನೂ ಕೂಡ ಮಗನಿಗೆಂದ ಮಾಡ್ಕೊಳಕ್ಕೆಂದ ಅವರು ಕೂಡ ಒಪ್ಪಿಗೆ ಕೊಟ್ಟರು. ಏನ್ರಿ ಒಬ್ರಿಗೊಬ್ರಿಂದ ಮಾತುಕತೆ ಆಡಿದ್ರು. ಇವ್ರಿಗೆ ಅವ್ರ ಬಟ್ಟೆ ತಂದ್ರು, ಅವ್ರಿಗೆ ಇವ್ರ ಬಟ್ಟೆ ತಂದ್ರು. ಏನ್ರಿ ಬೀಗ ಬೀಗ್ರ ಅವ್ರ ಬಟ್ಟೆ ಇವ್ರು ತಂದ್ರು, ಇವ್ರ ಬಟ್ಟೆ ಅವ್ರು ತಂದ್ರು. ಏನೋ ಹೊಂದಾಣಿಕೆ ಮ್ಯಾಲ ಏನ್ರಿ ಪ್ರೀತಿದಿಂದ ಯಾವಾಗಿಂದ ಮಲ್ಲಮ್ಮನ ಮದುವೆ ಅನ್ನತಕ್ಕಂಥ ಅವತ್ತಿನ ದಿವಸ ಹೆಂಗಾಯ್ತು ಅಂತ ಅನ್ನೋದನ್ನ ನಾ ಬಾಯಿಂದ ಹೇಳೋದಕ್ಕಿಂತಲೂ ಇವತ್ತು ನಮ್ಮೆಲ್ಲ ಏನ್ರಿ ಸಿಂದಗಿ ಪಟ್ಟಣ ನಮ್ಮ ತಾಯಂದ್ರು ಭಾಳ ಚಂದ ವ್ಯವಸ್ಥೆ ಮಾಡ್ಯಾರ. ಮದುಮಕ್ಕಳು ಬಂದಾರ ಬಾಂಬೆದಿಂದ. ಹ್ಮ್ ಏನ್ರಿ ಹಾಂ ಆಲ್ರೆಡಿ ತಯಾರಿಗೆ ಕೂತಾರ ಅವ್ರು. ಏನ್ರಿ ಇವತ್ತೆಲ್ಲ ಮಲ್ಲಮ್ಮ ತಾಯಿ ಮದುವೆ ಇಲ್ಲೆಲ್ಲ ನಮ್ಮ ಸಿಂದಗಿ ಪಟ್ಟಣ ತಾಯಂದ್ರು ನಮ್ಮ ತೇಲಿ ಅಕ್ಕೋರದೆಲ್ಲ ಮಧ್ಯಾಹ್ನ ಫೋನ್ ಹಚ್ಚಿ ಅಪ್ಪರು ಹೆಂಗೆ ಹೆಂಗೆ ಮಾಡೋಣ ಏನಿಲ್ಲ ತಗೊಂಡೆಲ್ಲ ಕೇಳಿ ಇವತ್ತು ಒಳ್ಳೆ ರೀತಿಯಿಂದ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಅವತ್ತು ಮಲ್ಲಮ್ಮನ ಮತ್ತು ಭರಮರೆಡ್ಡಿಯ ಮದುವೆಯನ್ನು ತಗೊಂಡು ಹೆಂಗಾಯ್ತು ಅಂತ ಅನ್ನೋದನ್ನ ನಾ ಬಾಯಿಂದ ಹೇಳೋದಕ್ಕಿಂತಲೂ ಇವತ್ತು ನಮ್ಮೆಲ್ಲ ತಂದೆ ತಾಯಿಗಳು ಕೂಡ್ಕೊಂಡು ಆ ಮದುವೆ ಸಮಾರಂಭವನ್ನ ನೀವೆಲ್ಲ ಆಚರಣೆ ಮಾಡಬೇಕು. ನೀವೆಲ್ಲ ತಾಯಂದ್ರೆ ಹೇಳ್ರಿ ತಿಳ್ಕೊಂಡು ಹೇಳಿ.
ತವರಿನ ಕೀರ್ತಿ ತರಬೇಕು ತಂಗಿ ಹೋಗುವಾಗ ನೀ ಯಾಕ ಅಳತೆ, ತವರಿನ ಕೀರ್ತಿ ತರಬೇಕು ತಂಗಿ ಹೋಗುವಾಗ ನೀ ಯಾಕ ಅಳತೆ. ಹುಟ್ಟಿದ ಮನೆಯ ವಸ್ತಿಲ್ಲ ದಾಟುದು, ಹುಟ್ಟಿದ ಮನೆಯ ವಸ್ತಿಲ್ಲ ದಾಟುದು ಹೆಣ್ಣಿನ ಹಣೆ ಬರಕೈತಿ, ಕಣ್ಣೀರ ಹಾಕದಿರು ತಂಗಿ.
ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆಸಿದ ಅಣ್ಣ ತಮ್ಮರ ಹರಿಸು, ಹೊತ್ತು ಎತ್ತು ತುತ್ತಿಟ್ಟ ತಾಯನ ಹೊತ್ತು ಹೊತ್ತಿಗೂ ಸ್ಮರಿಸು. ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆಸಿದ ಅಣ್ಣ ತಮ್ಮರ ಹರಿಸು, ಹೊತ್ತು ಎತ್ತು ತುತ್ತಿಟ್ಟ ತಾಯನ ಹೊತ್ತು ಹೊತ್ತಿಗೂ ಸ್ಮರಿಸು. ಎಲ್ಲರ ಬಾಯಲ್ಲಿ ಹೆಸರಾಗು ನೀ ಪತಿ ಜೊತೆಯಲ್ಲಿ ಆನಂದದಲ್ಲಿ, ಎಲ್ಲರ ಬಾಯಲ್ಲಿ ಹೆಸರಾಗು ನೀ ನಲ್ಲನಿಗೆ ಉಸಿರಾಗು. ಸಲದ ನಡತೆಗೆ ಮನಸೋಲದನಿ, ಸಲದ ನಡತೆಗೆ ಮನಸೋಲದನಿ, ಸತ್ಯ ಸಾವಿತ್ರಿಯಾಗಿ ಬಾಳು, ನೀ ಪತಿವ್ರತಿಯಾಗಿ ಬಾಳು. ತವರಿನ ಕೀರ್ತಿ ತರಬೇಕು ತಂಗಿ, ಹೋಗುವಾಗ ನೀ ಯಾಕ ಅಳತಿ. ಹುಟ್ಟಿದ ಮನೆಯ ವಸ್ತಿಲ್ಲ ದಾಟುದು, ಹುಟ್ಟಿದ ಮನೆಯ ವಸ್ತಿಲ್ಲ ದಾಟುದು, ಹೆಣ್ಣಿನ ಹಣ ಬರಕೈತಿ, ಕಣ್ಣೀರ ಹಾಕದಿರು ತಂಗಿ. ಸಿರಿಮನೆಯವರಲ ಸಿರಿ ತುಂಬಿದ ಹಿರಿಗುಣದವಳಾಗಿ ಬಾಳು, ಅತ್ತೆ ಮಾವರ ಭಾವ ಮೈದನರ ಹೇಳಿದ ಮಾತು ಕೇಳು. ಸಿರಿಮನೆಯವರಲ ಸಿರಿ ತುಂಬಿದ ಹಿರಿಗುಣದವಳಾಗಿ ಬಾಳು, ಅತ್ತೆ ಮಾವರ ಭಾವ ಮೈದನರ ಹೇಳಿದ ಮಾತು ಕೇಳು. ಶೀಲವಿರಲಿ ಬಾಳ ಬಂದೂರ, ಹೊಳಿಯಲಿ ಹಣಿಯಲ್ಲಿ ಸಿಂಧೂರ. ಶೀಲವಿರಲಿ ಬಾಳ ಬಂದೂರ, ಹೊಳಿಯಲಿ ಹಣಿಯಲ್ಲಿ ಸಿಂಧೂರ. ಬಂಗಾರ ಬದುಕು ನಿನ್ನದಾಗಲೆಂದು, ಬಂಗಾರ ಬದುಕು ನಿನ್ನದಾಗಲೆಂದು ಹಾರೈಸಿದ ಶಿವರುದ್ರ, ಹಾಡಿ ಹರಸಿದನು ಶಿವರುದ್ರ. ತವರಿನ ಕೀರ್ತಿ ತರಬೇಕು ತಂಗಿ, ಹೋಗುವಾಗ ನೀ ಯಾಕ ಅಳತೆ. ತವರಿನ ಕೀರ್ತಿ ತರಬೇಕು ತಂಗಿ, ಹೋಗುವಾಗ ನೀ ಯಾಕ ಅಳತೆ. ಹುಟ್ಟಿದ ಮನೆಯ ವಸ್ತಿಲ್ಲ ದಾಟುದು, ಹುಟ್ಟಿದ ಮನೆಯ ವಸ್ತಿಲ್ಲ ದಾಟುದು, ಹೆಣ್ಣಿನ ಹಣೆ ಬರಕೈತೆ, ಕಣ್ಣೀರ ಹಾಕದಿರು ತಂಗಿ, ಕಣ್ಣೀರ ಹಾಕದಿರು ತಂಗಿ, ಕಣ್ಣೀರ ಹಾಕದಿರು ತಂಗಿ. ತವರಿನ ಕೀರ್ತಿ ತರಬೇಕು ತಂಗಿ, ಹೋಗುವಾಗ ನೀ ಯಾಕ ಅಳತೆ. ತವರಿನ ಕೀರ್ತಿ ತರಬೇಕು ತಂಗಿ, ಹೋಗುವಾಗ ನೀ ಯಾಕ ಅಳತೆ. ಹುಟ್ಟಿದ ಮನೆಯ ವಸ್ತಿಲ್ಲ ದಾಟುದು, ಹುಟ್ಟಿದ ಮನೆಯ ವಸ್ತಿಲ್ಲ ದಾಟುದು, ಹೆಣ್ಣಿನ ಹಣೆ ಬರಕೈತೆ, ಕಣ್ಣೀರ ಹಾಕದಿರು ತಂಗಿ.
ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆಸಿದ ಅಣ್ಣ ತಮ್ಮರ ಹರಿಸು, ಹೊತ್ತು ಎತ್ತು ತುತ್ತಿಟ್ಟ ತಾಯಿನ ಹೊತ್ತು ಹೊತ್ತಿಗೂ ಸ್ಮರಿಸು. ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆಸಿದ ಅಣ್ಣ ತಮ್ಮರ ಹರಿಸು, ಹೊತ್ತು ಎತ್ತು ತುತ್ತಿಟ್ಟ ತಾಯಿನ ಹೊತ್ತು ಹೊತ್ತಿಗೂ ಸ್ಮರಿಸು. ಎಲ್ಲರ ಬಾಯಲ್ಲಿ ಹೆಸರಾಗು ನೀ ಪತಿ ಜೊತೆಯಲ್ಲಿ ಆನಂದದಲ್ಲಿ, ಎಲ್ಲರ ಬಾಯಲ್ಲಿ ಹೆಸರಾಗು ನೀ ನಲ್ಲನಿಗೆ.